ನಮಸ್ತೆ, ಜೈ ಭೈರವಿ ದೇವಿ, ಗುರುಭ್ಯೋ ನಮಃ ಶ್ರೀ. ಆ ದೇವಿ ಆಶೀರ್ವಾದ ಎಲ್ಲರ ಮೇಲೆ ಇರಲಿ ಅಂತ ಇವತ್ತಿನ ರೀಡಿಂಗನ್ನು ಸ್ಟಾರ್ಟ್ ಮಾಡ್ತಿದ್ದೇನೆ. ಇವತ್ತಿನ ಟಾಪಿಕ್ ಅಂದ್ರೆ next forty eight hours ನಿಮ್ಮ ವ್ಯಕ್ತಿಯ ಭಾವನೆಗಳು ಏನಿರ್ತಾವಂತ ನೋಡೋಣ. Current feelings of your person next forty eight hours. Okay, ನೀವು ಯಾರನ್ನು ಭಾಳ ಯೋಚನೆ ಮಾಡ್ತಿದ್ರಿ, ಯಾರ ಬಗ್ಗೆ ಭಾಳ ಪ್ರೀತಿ ಇಟ್ಕೊಂಡಿರಿ, ಹ್ಞೂ ಬಟ್ ಆದರೂ ನಿಮ್ಗೆ ಅಲ್ಲಿ ಕನ್ಫ್ಯೂಷನ್ಸ್ ಐತಿ. ಅವ್ರು ನಮ್ಮ ಬಗ್ಗೆ ಏನಾದರೂ ಯೋಚನೆ ಮಾಡ್ತಾರ, ನಮ್ಮ ಬಗ್ಗೆ ಏನಾದರೂ ಭಾವನೆಗಳನ್ನು ಹೊಂದ್ಯಾರ, ನಾನು ಈ ರೀತಿಯಾದಂಥ ಭಾವನೆ ಹೊಂದೇನಿ, ಸೊ ಅವರು ನನ್ನ ಬಗ್ಗೆ ಏನು ಭಾವನೆಗಳನ್ನು ಹೊಂದಾರ, ಕನ್ಫ್ಯೂಷನ್ ಆಗ್ತಾವಲ್ಲ ಕೆಲವೊಂದು ಸಲ. ಸೊ ಅಂಥ ವ್ಯಕ್ತಿ ನಿಮ್ಗೆ ಯಾರು ಕನ್ಫ್ಯೂಸ್ ಮಾಡ್ತಿದಾರ, ನಿಮಗೆ ಕನ್ಫ್ಯೂಷನ್ ಬರ್ತಾ ಐತಿ ಅವ್ರ ಭಾವನೆಗಳ ಬಗ್ಗೆ. ಸೊ ಯಾಕಂದ್ರೆ ಅವರು ಆ್ಯಕ್ಷನ್ಸ್ ಒಂದಿರ್ತಾವೆ, ಒಂದು ಮಾತಾಡೋದು ಒಂದು, ಬಟ್ ಅವ್ರ ಆ್ಯಕ್ಷನ್ ಬೇರೆ ತೋರಿಸ್ತಿರ್ತಾವೆ. I love you ಅಂತಾರೆ, ಬಟ್ ಅಲ್ಲಿ I love you ಒಂದೊಂದು ಆ್ಯಕ್ಷನ್ ಇರಂಗಿಲ್ಲ, ತಮ್ಮ ಪಾಡಿಗೆ ತಾವು ಬ್ಯುಸಿನ ಇರ್ತಾರೆ. ಹ್ಞೂ ಸೊ ಇಲ್ಲೇ ಆ್ಯಕ್ಷನ್ ಮತ್ತು ವರ್ಡ್ಸ್ ಮ್ಯಾಚ್ ಆಗಲಿಲ್ಲ, ಸೊ ಕನ್ಫ್ಯೂಷನ್ ಇರ್ತಾವೆ. ಸೊ ಹಾಗಾಗಿ ನೆಕ್ಸ್ಟ್ ಫಾರ್ಟಿ ಏಯ್ಟ್ ಅವರ್ಸ್ ಒಳಗೆ ನಿಮ್ಮ ವ್ಯಕ್ತಿಯ ಭಾವನೆಗಳು ನಿಮ್ಮ ಬಗ್ಗೆ ಏನಂತ ಇರ್ತಾವಂತ ನೋಡೋಣ ಅಂತ. So welcome to my channel Awaken Tarot with Nikitha. ಇದು Kannada tarot reading, Nikitha tarot, Nikitha tarot reading, Nikitha tarot A S M R, Awaken Tarot with Nikitha, tarot reading Kannada, tarot card reading Kannada, relationship tarot, love reading, third party, no contact, ಏನೆಲ್ಲ. ಸೊ ಎಲ್ಲನೂ ಇಲ್ಲಿ ಹುಡುಕ್ತಿದ್ರೆ ಇಲ್ಲಿ ನಿಮಗೆ ಸಿಗ್ತಾ ಐತೆ. So you are in the right place. So ಇದು ಜನರಲ್ ಕಲೆಕ್ಟಿವ್ ಮತ್ತು ಟೈಮ್ಲೆಸ್ ರೀಡಿಂಗ್ ಆಗಿರೋದ್ರಿಂದ ಎಲ್ಲಾನು ಫೋರ್ಸಿಬಲಿ ನಿಮ್ಮ ಮೇಲೆ ಇಂಪೋಸ್ ಮಾಡ್ಕೋಬೇಡ್ರಿ ಹೇಳಿದ ವಿಷಯಗಳನ್ನು. ನಿಮ್ಮ ಪರಿಸ್ಥಿತಿಗೆ ಯಾವ್ದು ಇಲ್ಲಿ ಕರೆಕ್ಟ್ ಅನ್ನಿಸ್ತಾ ಐತಿ, ಒಬ್ಬೊಬ್ರದ್ದು ಒಂದೊಂಥರ ಸಿಚುವೇಶನ್ ಇರ್ತದಲ್ಲ. ಸೊ ಹಾಂ, ನನಗೆ ನನ್ನ ಪರಿಸ್ಥಿತಿ ಹಿಂಗೈತಿ, ನಾನು ಹಿಂಗೆ ನಡ್ದತ್ತಿದೆ, ಹಾಂ ನನಗೆ ರೆಸೊನೇಟ್ ಆಕತಿ, ಹಿಂಗೆ ಎಲ್ಲಾನು ಹೇಳಿ ಅವು ಇರಂಗಿಲ್ಲ. ನನ್ನ ಜೀವನದಾಗ ಹಂಗೆ ನಡೆದಿಲ್ಲ ರೀ, ಅವು ನಡೆದಿಲ್ಲ, ಇದು ನಿಮ್ಮ ಪರ್ಸ್ನಲ್ ರೀಡಿಂಗ್ ಅಲ್ಲ. ಇನ್ನೊಬ್ರ ಜೀವನ ನಡೀತಾ ಐತಿ, ಇನ್ನೊಬ್ರು ನೋಡ್ತಿದಾರಲ್ಲ. ಹ್ಞೂ ಸೊ ಒಂದು ಏಯ್ಟಿ ಟು ನೈಂಟಿ ಪರ್ಸೆಂಟ್ ಅಂದ್ರೆ ನಿಮ್ಗೆ ರೆಸೊನೇಟ್ ಆಗೇ ಆಗ್ತೈತಿ ಓಪನ್ ಮೈಂಡಿಂದ ನೋಡಿದ್ರೆ. ಹ್ಞೂ ತಲೆಯಾಗ ಏನೋ ಒಂದು ಇಟ್ಕೊಂಡು ನೋಡಿದ್ರೆ ಅಂದ್ರೆ ಅದು ರೆಸೊನೇಟ್ ಆಗಂಗಿಲ್ಲ, ಆಗಿದ್ರು ನೀವು ಮಿಸ್ ಮಾಡ್ತೀರಿ. So next forty eight hours ನಿಮ್ಮ ವ್ಯಕ್ತಿಯ ಭಾವನೆಗಳು ಏನದಾವಂತ ನೋಡೋಣ ಅಂತ. ಬಿಫೋರ್ ಸ್ಟಾರ್ಟಿಂಗ್ the reading ನಮ್ಮೊಂದು ಇಂಪಾರ್ಟೆಂಟ್ ಏನೋ ಹೇಳೋದಿತ್ತು. ನಾನು ಒಂದು ಇಂಟರ್ನ್ಯಾಷನಲ್ ಮಾರ್ಕ್ ಇಂಟರ್ನ್ಯಾಷನಲ್ ಒಂದು ಬಿಸ್ನೆಸ್ ಸ್ಟಾರ್ಟ್ ಮಾಡೇನಿ. ಹಾಂ, ಅದ್ರೊಳಗೆ ನೀವು ಯಾರಾದರೂ ಎಕ್ಸ್ಟ್ರಾ ಇನ್ಕಮ್ ಮಾಡ್ಕೋಬೇಕಂದಿದ್ರೆ, ಇಲ್ಲರಿ ನಮ್ಗೆ ಫುಲ್ ಟೈಮ್ ಆಗಿ ನಾವು ಒಂದು ಚೆನ್ನಾಗಿ ಒಂದು ಎರಡು ಮೂರು ವರ್ಷ ದುಡಿಬೇಕು ರೀ, ಆಮೇಲೆ ನಾವು ಆರಾಮ ಇರ್ಬೇಕು ರೀ ಅನ್ನೋರಿದ್ರೆ ಅಂದ್ರೆ, so you can come with me. ಅದಕ್ಕೆಲ್ಲ ಗೈಡೆನ್ಸ್ ನಿಮ್ಗೆ ಏನು ಮಾಡ್ಬೇಕು ಎಲ್ಲನೂ ಪೇಷನ್ಸ್ ಇರ್ಬೇಕು, ತಾಳ್ಮೆ ಇರ್ಬೇಕು, ಈ ಸಿಸ್ಟಮನ್ನು ಫಾಲೋ ಮಾಡೋಂಥದ್ದು ಒಂದು ಗುಣ ಇರಬೇಕು. ಸೊ ಅಂಥವ್ರು ನನ್ನ ಜೊತೆಗೆ ಬಂದು ಕೈ ಜೋಡಿಸ್ರಿ. So let us become a ಕೋಟ್ಯಾಧಿಪತಿ. ಓಕೆ, ಸುಮ್ಮ ಸುಮ್ಮನೆ ಹೇಳಾಕತ್ತಿಲ್ಲ, ನಿಜವಾಗ್ಲೂ ಹೇಳ್ತಿದ್ದೇನೆ. ಸೊ ವಾಟ್ಸಪ್ಪಿಗೆ ಮೆಸೇಜ್ ಮಾಡಿರಿ ಯಾರ್ಯಾರು ಇಂಟ್ರೆಸ್ಟ್ ಅದಿರವ್ರು.
So next forty eight hours ನಿಮ್ಮ ವ್ಯಕ್ತಿಯ ಭಾವನೆಗಳು ಏನದಾವು ನಿಮ್ಮ ಬಗ್ಗೆ? Next forty eight hours ನಿಮ್ಮ ವ್ಯಕ್ತಿಯ ಭಾವನೆಗಳು ನಿಮಗಾಗಿ. ಸೊ ಫೈವ್ ಕಾರ್ಡ್ ತೊಗೊತೀನಿ, ಐದು ಕಾರ್ಡ್ಸ್ ತೆಗಿತದನಿಲ್ಲ. ಸೊ ನಿಮ್ಮ ವ್ಯಕ್ತಿಯ ಭಾವನೆಗಳು ನಿಮ್ಮ ಬಗ್ಗೆ ಏನದಾವು? ಸ್ವಲ್ಪ ಸೀರಿಯಸ್ ಆಗ್ಯಾರ ಅನ್ನಿಸ್ತೈತಿ ನಿಮ್ಮ ಬಗ್ಗೆ ಅವರು. ಮೆಚುರಿಟಿ ಬಂದೈತಿ. Rebel, the rebel, guidance, exhaustion and the source. ಭಾಳ ಬ್ಯುಸಿ ಆಗಿರ್ಬೋದು ನಿಮ್ಮ ವ್ಯಕ್ತಿ ನೆಕ್ಸ್ಟ್ ಫಾರ್ಟಿ ಏಯ್ಟ್ ಅವರ್ಸ್. ಭಾಳ ಅಂದ್ರೆ ಭಾಳ ಹ್ಯಾಟಿಕ್ ಆಗಿರ್ಬೋದು, ಅವ್ರೊಳಗೆ ಅವರಿಗೆ ಕನ್ ಕನ್ಫ್ಯೂಷನ್ಸ್ ಆಗಿರ್ಬೋದು. ಬಟ್ ನಿಮ್ಮನ್ನು ನೆನೆಸ್ಕೊಂಡ್ರಂದ್ರೆ ನೀವೊಂದು ಗೈಡೆನ್ಸ್ ಗೈಡೆನ್ ಅಂದರೆ ಸಾರಿ ಗೈಡೆನ್ಸ್ ಆಗಿ ಅವರಿಗೆ ಒಂದು ಏಂಜಲ್ ಥರ ಕಾಣ್ಬೋದು ನೆಕ್ಸ್ಟ್ ಫಾರ್ಟಿ ಏಯ್ಟ್ ಅವರ್ಸ್ ಒಳಗೆ. ನಿಮ್ಮನ್ನ ನೆನೆಸ್ಕೋಬೋದು, ನಿಮ್ಮ ಜೊತೆಗೆ ಒಂಚೂರು ಮಾತಾಡಿದ್ರೆ ಅವರಿಗೆ ನಿಮ್ಮದು ಒಂದು ಮಾತುಗಳು, ನಿಮ್ಮದು ಒಂದು ಸಜೆಷನ್ಗಳು ಅವರಿಗೆ ಒಂದು ಬೂಸ್ಟಿಂಗ್ ಎನರ್ಜಿ ಆಗಿ ಪರಿವರ್ತನೆ ಆಗ್ತತಿ ಅಂತ ನೆಕ್ಸ್ಟ್ ಅವ್ರು ನಿಮ್ಮ ಭಾವನೆಗಳು. Okay, you are like that ಅಂತ ಅರ್ಥ. You are like a angel ಅಥವಾ you are like a guide ಅವರ ಜೀವನಕ್ಕಂತ ನಿಮ್ಮ ಬಗ್ಗೆ ನೆಕ್ಸ್ಟ್ ಫಾರ್ಟಿ ಏಯ್ಟ್ ಅವರ್ಸ್ ಒಳಗೆ ಅವರಿಗೆ ಒಂದು ಅನ್ನಿಸ್ಬಹುದು, ಆ ಭಾವನೆ ಬರ್ತೈತಿ. ಭಾಳ ಸ್ಟ್ರಾಂಗ್ ಅದಿರಿ ಅಂತ ನೀವು ಗೊತ್ತು ಮಾಡ್ತೀರಿ ನೆಕ್ಸ್ಟ್ ಫಾರ್ಟಿ ಏಯ್ಟ್ ಅವರ್ಸ್ ಒಳಗೆ ಅವರಿಗೆ. ಏನೇ ಕಷ್ಟ ಬರಲಿ, ಏನೇ ಬರಲಿ, ಅದನ್ನು ಹೆಂಗೆ ಮುಂದೆ ಹೋಗ್ಬೇಕನ್ನೋದು ನಿಮ್ಮಿಂದ ಅವರು ಕಲಿತಾರ ಅಥವಾ ಅದ್ರ ಬಗ್ಗೆ ನಿಮ್ಗೆ ಒಂದು ಏನಾದರೂ ಅವ್ರು ನಿಮ್ಮ ಟಿಪ್ಸ್ ನೀವು ಅವರಿಗೆ ಕೊಡ್ತೀರಿ ಅಂಥದ್ದೊಂದು ಪರಿಸ್ಥಿತಿ ಬರ್ಬೋದು ನೆಕ್ಸ್ಟ್ ಫಾರ್ಟಿ ಏಯ್ಟ್ ಅವರ್ಸ್ ಒಳಗೆ. ನೆಕ್ಸ್ಟ್ ಫಾರ್ಟಿ ಏಯ್ಟ್ಸ್ ಒಳಗೆ ನೀವು ಒಂದು ಲೀಡರ್ಶಿಪ್ ಕ್ವಾಲಿಟಿ ನಿಮ್ಮೊಳಗೆ ಐತಿ, ನೀವು ನಡೆದಿದ್ದೇ ದಾರಿ, ಹಾಂ ನಾ ರೂಲ್ಸ್ ಬ್ರೇಕ್ ಮಾಡ್ತೀನಿ, ಬಟ್ ಎದಕ್ಕೆ ಮಾಡ್ತೀನಿ, ಇದೊಂದು ಸರಿ ದಾರಿ ಹೋಗಕ್ಕೆ ಮಾಡ್ತೀನಿ ಅನ್ನೋದು ಒಂದು ನಿಮ್ದು ಆ್ಯಟಿಟ್ಯೂಡ್ ಐತಲ್ಲ, ಅದು ಅವರಿಗೆ next forty eight hours hours ಒಳಗೆ ಅದು ಅವರಿಗೆ ಗೊತ್ತಾಗತ್ತೆ. ನಿಮ್ಮದು ಒಂದು ಮೆಚುರಿಟಿ ಲೆವೆಲ್ ಅದು ಯಾವುದೇ ಆಗಿರ್ಬೋದು, ಒಂದು ಜೀವನಾನ ಜೀವನ ಇನ್ the sense ಒಂದು ರಿಲೇಷನ್ಶಿಪ್ನ ಹೆಂಗೆ ತೊಗೊಂಡು ಹೋಗ್ಬೋದು, ದುಡ್ಡು ಹೆಂಗೆ ನಾವು ಅದು ಫೈನಾನ್ಷಿಯಲ್ ಮ್ಯಾನೇಜ್ಮೆಂಟ್ ಅಂತೀವಲ್ಲ, ಅದನ್ನು ನೀವು ಹೆಂಗೆ ತೊಗೊಂಡು ಹೋಗ್ತೀರಿ, ಹಾಂ ಎಷ್ಟು ಸಮಾಧಾನಲೆ ತೊಗೊಂಡು ಹೋಗ್ತೀರಿ. ಒಂದು ಈ ಒಂದು ಚೂರು ಇದ್ದಿದ್ದನ್ನು ನೀವು ಏನಂತೀರಿ, ಒಂದು ಬೀಜ ಇದ್ದಿದ್ದನ್ನು ನೀವು ಒಂದು ಗಾರ್ಡನ್ ಆಗಿ ಪರಿವರ್ತನೆ ಮಾಡ್ತೀರಿ ಅನ್ಬೋದು. ಒಂದು ಬೀಜ ಕೊಟ್ಟಿರ್ತಾರೆ ನಿಮ್ಮ ಕೈಯಾಗ, ಹಾಂ ಒಂದು ಹೂವಿಂದ ಗಿಡದ್ದು ಏನೋ ಒಂದು ಒಂದು ಬೀಜ ಕೊಟ್ಟಿರ್ತಾರೆ, ನೀವು ಅದನ್ನ ಒಂದು ಗಿಡ ಅದನ್ನು ಬೆಳೆಸಿ ಅದನ್ನೊಂದು ಗಾರ್ಡನ್ ಆಗಿ ನೀವು ಪ್ರ ಇದನ್ನೇನು ಕನ್ವರ್ಟ್ ಮಾಡುವಂಥದ್ದು ದೊಡ್ಡ ಶಕ್ತಿ ಅಲ್ಲ ಅದು. ಸೊ ಆ ರೀತಿಯಾಗಿ ನೀವು ಇರುವಂಥದ್ದು ಒಂದು ನಿಮ್ಮೊಳಗೆ ಗುಣ ಅಥವಾ ನಿಮ್ದೊಂದು ವ್ಯಕ್ತಿತ್ವ ಅವರಿಗೆ ಎದ್ದು ಕಾಣ್ತೈತಿ ನೆಕ್ಸ್ಟ್ ಫಾರ್ಟಿ ಏಯ್ಟ್ ಅವರ್ಸ್ ಒಳಗೆ. ಎಸ್, ಹೇಳಿದೆ ನಾನು, you are a guide for them.
ನಿಮ್ಮಿಂದ ಅವ್ರು ಏನೋ ಕಲ್ತಿರ್ಬೋದು ಜೀವನದಾಗ. ನೀವು ಅವ್ರ ಜೊತೆಗೆ ಇರ ನೀವು ಅವ್ರ ಜೀವನದೊಳಗೆ ಬಂದಮೇಲೆ ಅವ್ರನ್ನ ಅವ್ರು ಹೇಳ್ಬೋದು, ನಾ ಭಾಳ ಕಲಿತೆ ಈ ವ್ಯಕ್ತಿಯಿಂದ. ಹ್ಞೂ ಹಂಗಂದು ನಿಮ್ಮ ಜೀವನ ಭಾಳ ಸುಖವಾಗೈತಿ, ಆರಾಮೈತಿ ಅಂತಲ್ಲ. ನಿಮ್ಮ ಜೀವನದಾಗೂ ಕಷ್ಟಗಳದಾವು, ನಿಮ್ಮ ಜೀವನದಾಗೂ ಏರುಪೇರು ಅದಾವು, ನಿಮಗೂ ತಲೆ ಕೆಡ್ತದೆ ಒಂದೊಂದು ಸಲ. ಬಟ್ ಆದ್ರೂ ನೀವು ಅದನ್ನು ಸರಿ ಮಾಡ್ಕೊಳಕ್ಕಾಗಿ ಏನೋ ಒಂದು ದಾರಿ ಹುಡುಕಿ ಹುಡುಕ್ತೀರಿ. ಭಾಳ ಆ್ಯಕ್ಟಿವ್ ಪರ್ಸನ್ ಅದು ಅದೇನು ಅನ್ನಿಸ್ತತಿಲ್ಲ ನೀವು. ಅವ್ರಿಗೆ ಅದು ಗೊತ್ತಾಗ್ತೈತಿ. ಈಗ ನೆಕ್ಸ್ಟ್ ಫಾರ್ಟಿ ಏಯ್ಟ್ ಅವರ್ಸ್ ಒಳಗೆ ಇದೆಲ್ಲ ಅವ್ರಿಗೆ ಇಷ್ಟು ದಿನ ಅವ್ರಿಗೆ ಗೊತ್ತಾಗಿಲ್ಲ ಅಂದ್ರೆ ಅದು ಇನ್ನೂ ಚೆನ್ನಾಗಿ ಗೊತ್ತಾಗಿಲ್ಲ ಅಂದ್ರೆ ಗೊತ್ತಾಕತಿ. ಇಲ್ಲರಿ ಅವ್ರಿಗೆ ಆಲ್ರೆಡಿ ಇದೆಲ್ಲ ಗೊತ್ತೈತೆ ಅಂದ್ರೆ ನೀವು ಇನ್ನೂ ಏನು ನಿಮ್ದು ಪೊಟೆನ್ಷಿಯಲ್ ಏನಂತ ಅವ್ರಿಗಿನ್ನ ಗೊತ್ತಾಗ್ತದೆ. ಜೀವನಾನ ಸುಮ್ಮನೆ ನೋಡಂಗಿಲ್ಲ ನೀವು. ನನಗೆ ಎಲ್ಲೆಲ್ಲಿ ಏನೇನು ಸಿಗ್ತೈತಿ, ನಾವು ಎಲ್ಲೆಲ್ಲಿ ಅಪರ್ಚುನಿಟಿ ಸಿಗ್ತಾವೆ, ನನ್ನ ಸೋರ್ಸಸ್, ನಾ ಖುಷಿಯಾಗಿರ್ಬೇಕಾ, ನನಗೆ ಏನೇನು ಸೋರ್ಸಸ್ ಅದಾವೆ, ಅದ್ರ ಮೂಲಗಳೆಲ್ಲೆಲ್ಲ ಅದಾವು, ನನಗೊಂದು ಅಪರ್ಚುನಿಟಿ ಬೇಕು, ನಾನು ಇದೇನೇನು ಮಾಡಬೇಕು, ಅದನ್ನೆಲ್ಲಾನು ನೀವು ಹುಡುಕುವಂಥ ವ್ಯಕ್ತಿ ಅದಿರಿ. ಸೊ ಈ ರಿಲೇಷನ್ಶಿಪ್ ಒಳಗೂ ಅದನ್ನಷ್ಟು ನಿಮ್ದು ಪೂರ ಗುಣಗಳು ಹೇಳ್ತದ ನಾ ಇಲ್ಲಿ, ನೀವು ಹೆಂಗೆ ಅದಿರಿ ಅಂತ ಅವ್ರಿಗೆ ಗೊತ್ತಾಗಂಥದ್ದು. ಸೊ ಈ ರಿಲೇಷನ್ಶಿಪ್ ಬಂದ್ರೂ ಇದನ್ನ ಹೆಂಗೆ ಚೆನ್ನಾಗಿ ಇಟ್ಕೋಬೇಕು ನಾನು. ಏನೋ ಒಂದು ಕಷ್ಟ ಬಂತಿಲ್ಲ, ನೆಕ್ಸ್ಟ್ ಎಷ್ಟೋ ನಿಮ್ಗೊಂದು ಜಗಳ ಬಂದು ಮನಸ್ತಾಪಗಳದು, ಬಟ್ ಆದ್ರೂ ಒಟ್ಟಿಗಿರ್ಬೇಕು, ಚೆನ್ನಾಗಿರ್ಬೇಕು ಅನ್ನೋದು ನೀವು ಹುಡುಕ್ತೀರ. ಅದನ್ನ ಒಂದೇ ಸಲಕ್ಕೆ ಬಿಟ್ಟು ಕೊಡೋ ವ್ಯಕ್ತಿ ಅಲ್ಲ ನೀವು. ಸೊ ಮುನಾಲಜಿ ಕಾರ್ಡಿಂದ ಏನು ಬರ್ತಾವಲ್ಲ, ಸೊ ಅಂದ್ರೆ ನಿಮ್ಗೆ ಟೋಟಲಿ ನಿಮ್ಮ ಬಗ್ಗೆ ಅವರಿಗೆ ಒಂದು ಒಳ್ಳೆ ಅಭಿಪ್ರಾಯ ಬರ್ತೈತಿ. ಇಷ್ಟು ಬ ಇಷ್ಟು ದಿನ ನಿಮ್ಗೆ ನಿಮ್ಮ ಬಗ್ಗೆ ಅವರು ಟೇಕ್ it for granted, ನಿಮ್ದು ಏನು ನೀವೊಂದು ನಿಮ್ಗೇನು ಡಿಸಿಷನ್ ತೊಗೊಳಕ್ಕೆ ಬರೋಂಗಿಲ್ಲ, ನಿಮ್ಮ ಜೀವನದಾಗ ನಿಮ್ಗೇನೋ ಕಷ್ಟಗಳನ್ನ ಎದುರ್ಸಕ್ಕೆ ಬರಲ್ಲ. ಮೋಸ್ಟ್ಲಿ ಇವ್ರ ಬಗ್ಗೆ ನೀವು ಅಂದರೆ ಎಲ್ಲದಕ್ಕೂ ನೀ ಬಾ ನೀ ಬಾ ನೀನು ಸಜೆಷನ್ ಕೇಳಿದೆ ನಿಮ್ಮ ವ್ಯಕ್ತಿನ ಮಾಡ್ತಿರ್ತೀರಿ. ಯಾಕೆ ಮಾಡ್ತಿರ್ತೀರಿ? ಅವ್ರಿಗೆ ಒಂದು ಬೆಲೆ ಕೊಡ್ತಿರೋದು ಮಾಡ್ತೀರಿ. ಅದು that doesn't mean ನಿಮಗೆ ಮಾಡ್ಕೊಳಕ್ಕೆ ಬಂದಿಲ್ಲ ಅಂತಲ್ಲ. ನಿಮಗೆ ಮಾಡ್ಕೊಳಕ್ಕೆ ಬರ್ತೈತಿ, ಎಲ್ಲನೂ ಎದುರ್ಸೋಕೆ ಬರ್ತೈತಿ. ಬಟ್ ಆದರೂ ಒಬ್ರು ಅದಾರ ಜೊತೆಗೆ ಅಂತಂದು ಅವ್ರಿಗೆ ಒಂದು ಸಜೆಷನ್ ಕೇಳ್ತೀರಿ, ಅವ್ರಿಗೆ ಒಂದು ಒಪಿನಿಯನ್ ಕೇಳ್ತಿರ್ತೀರಿ, ಅವ್ರಿಗೆ ಒಂದು ಬೆಲೆ ಕೊಡ್ತಿರ್ತೀರಿ. ಬಟ್ ಅದು ಅವ್ರು ಹಂಗೆ ಅನ್ಕೊಂಡಿದ್ರು ಅಂದ್ರೆ ಸೊ ಇವತ್ತು ನೀವು ಏನು ಅನ್ನೋದು ಅವರಿಗೆ ನೆಕ್ಸ್ಟ್ ಫಾರ್ಟಿ ಏಯ್ಟ್ ಅವರ್ಸ್ ಒಳಗೆ ಗೊತ್ತಾಗತ್ತೆ. ಸೊ ಮೊನಾಲಜಿ ಕಾರ್ಡ್ಸ್ ಏನು ಹೇಳ್ತಾವೆ, ನೆಕ್ಸ್ಟ್ ಫಾರ್ಟಿ ಏಯ್ಟ್ ಅವರ್ಸು ನಿಮ್ಮ ವ್ಯಕ್ತಿ ಭಾವನೆಗಳು ಏನಿರ್ತಾವೆ ಅಂತ. The end of a tough cycle approaches. ನಿಮ್ಮಿಬ್ಬರ ಮಧ್ಯೆ ಅಥವಾ ಅವ್ರ ಜೀವನದಾಗ ನಿಮ್ಮ ಜೀವನದಾಗ ಏನಾದರೂ ಒಂದು ಕಷ್ಟಕರ ಆದಂಥ ಒಂದು ಏನಾದರೂ ಒಂದು ಘಟನೆಗಳು ನಡೀತಿದ್ವು, ಭಾಳ ಟಫ್ ಇಲ್ಲಿ. ಯಾಕಂದ್ರೆ ಇಲ್ಲಿ ಎಕ್ಸಾಷನ್ ಬಂದೈತಿ, ಸಾಕಾಗ್ಬಿಟ್ಟಿರಿ. ಹ್ಞೂ ಅವರು ಸಾಕಾಗಿರ್ಬೇಕು, ಈ ನೀವು ಸಾಕಾಗಿರ್ಬೇಕು ಆಲ್ರೆಡಿ. ಬಟ್ ನೀವು ರೆಬಲ್ ಇದ್ದಂಗೆ ಅದಿರಿ, ನೀವು ಆಲ್ರೆಡಿ ಏನೋ ಸ್ಟ್ರಾಂಗ್ ಪರ್ಸನ್ ಅಂಥವು ಏನಾರು ಇದ್ರೆ ನಿಮ್ಮಿಬ್ಬರ ನಡುವೆ ಅಥವಾ ನಿಮ್ಮ ರಿಲೇಷನ್ಶಿಪ್ಪಿಂದ ಅವೆಲ್ಲ ಎಂಡ್ ಆಗ್ತದವು ಅಂತ ನಿಮಗಿದು ಗೊತ್ತಾಗ್ತದೆ. ನೆಕ್ಸ್ಟ್.
ಉಲ್ಟಾನ ಹಿಡ್ದೆ ನಾನು. ಹ್ಞೂ Your hard work is paying off. ನೀವೇನು ಇಷ್ಟನ ಕಷ್ಟಪಟ್ಟಿದ್ರಿ, ಅಥವಾ ಈ ರಿಲೇಷನ್ಶಿಪ್ ಉಳಿಸ್ಕೊಳ್ಳಿ ಅಂತಲೂ ಕಷ್ಟಪಟ್ಟಿರ್ಬೋದು ಕೆಲವೊಬ್ರು. ಹಾಂ, ಹಗಲು ರಾತ್ರಿ ಕ ಇದನ್ನು ಮಾಡ್ತಿರಲ್ಲ, ಪ್ರೇ ಮಾಡಿದಿರಿ, ನಾನು ಹರಕೆ ಕಟ್ಕೊಂಬಂದಿರಿ, ಅದನ್ನು ಮಾಡಿದಿರಿ, ಇದನ್ನು ಮಾಡಿದಿರಿ, ಇನ್ನೂ ಎಲ್ಲ ಮಾಡಿರ್ತೀವಿ. ಒಟ್ಟು ಏನು ಕಷ್ಟಪಟ್ಟಿರ್ತಿರಲ್ಲ ಜೀವನದಾಗ, ಅದೆಲ್ಲ ಇದು ನಿಮ್ಗೆ ಅದು ವಾಪಸ್ಸು ಆನ್ಸರ್ ಸಿಗ್ತದವು. ಅದಕ್ಕೆ ನೀವು ಆನ್ ಏನಂತ ಅದಕ್ಕೆ ಹಾಕಿದ ಒಂದು ಪೈಸಾ ವಸೂಲು ಅಂತೇವಲ್ಲ, ಅದನ್ನು ಆಗ್ತಾಯಿತ್ತು. ನೀವು ಹಾಕಿದ್ದು ಏನು ಕಷ್ಟಪಟ್ಟಿರಿ ಅದಕ್ಕೆ ವಾಪಸ್. ನೀವು ಹಂಡ್ರೆಡ್ ಪರ್ಸೆಂಟ್ ಆಗಿದ್ರೆ ಹಂಡ್ರೆಡ್ ಪರ್ಸೆಂಟ್ ವಾಪಸ್ ಬರ್ತೈತಿ, ಐದು ಪರ್ಸೆಂಟ್ ಆಗಿದ್ರೆ ಐದು ಪರ್ಸೆಂಟ್ ವಾಪಸ್ ಬರ್ತೈತೆ. ಹಂಗೆ Be bold and make the first move. So ಈ ಸಲ ಸ್ವಲ್ಪ ಧೈರ್ಯ ತೊಗೋಬೋದು ನಿಮ್ಮ ವ್ಯಕ್ತಿ. ಹ್ಞೂ ಒಂದು ಏನೋ ಧೈರ್ಯ ಮಾಡಿಕೊಂಡು ನಿಮ್ಮ ಕಡೆಗೆ ಒಂದು ಮೂವ್ ಮಾಡ್ಬೋದು, ನಿಮ್ಮ ಜೊತೆಗೆ ಒಂದು ಮಾತಾಡ್ಬೋದು, ನಿಮ್ಮ ಜೊತೆಗೆ ಒಂದು ಮೂವ್ ಅಂತಂದ್ರೆ ಫಸ್ಟ್ ಮೂವ್ ಅದು. ಅವರಾಗಿ ಮೊದಲೇ ಬಂದು ಇಷ್ಟು ದಿನ ಒಟ್ಟು ಸಾರಿ ಕೇಳ್ತಿದ್ದಿಲ್ಲ ನನಗೆ ಅವರು, ನಾನಾ ಹೋಗಿ ಮಾತಾಡ್ಸ್ಬೇಕ್ರಿ ಅಂತ ಯಾರು ಇದ್ರೆ ಧೈರ್ಯ ಮಾಡಿ ಈ ಸಲ ಬಂದು ಹೌದು ಸಾರಿ ಕೇಳೋರು ಇದ್ರೆ ಅಷ್ಟೇ, ಎಲ್ಲರಿಗೂ ಅಲ್ಲ. ಹ್ಞೂ ನಂದು ಹೌದು ಹಿಂಗೆ ಮಾಡಬಾರ್ದಾಗಿತ್ತು, ನಂದು ಒಂದು ಅಪಾಲಜಿ ಕೇಳ್ಬೋದು ಅವ್ರು. ಇಲ್ಲ ಏನೋ ಒಂದು ಮಾತಾಡ್ಕೊಂಡು I love you, ನನಗೆ ನೀ ಅಂದ್ರೆ ಇಷ್ಟ ಅಂತ ಹೇಳಾಕೂ ಒಬ್ಬೊಬ್ರು ಯಾರು ಹಿಂದೇಟು ಹಾಕ್ತಿದ್ರು ಎಲ್ಲದಕ್ಕೂ ನೀವು ಅಯ್ಯೋ ನಾನೇ ಹೇಳ್ಬೇಕು ಎಲ್ಲನೂ ಬಾಯ್ ಬಿಟ್ಟು ಅಂತಂದ್ರೆ ಧೈರ್ಯ ಮಾಡಿ ಈ ಸಲ ಫಸ್ಟ್ ಮೂವ್ ಮಾಡ್ಬೋದು. ಉದಾಹರಣೆ ಹೇಳ್ತದಾನೆ ಹಿಂಗೆ ನಿಮ್ಮ ನಿಮ್ಮ ಜೀವನದಾಗ ಏನೇನೈತೆ ನೋಡ್ರಿ, ಅವ್ರು ಕಷ್ಟಪಡ್ತಿದ್ದೆ, ಬೋಲ್ಡ್ ಇಲ್ಲ, ಅದಕ್ಕೆ ಭಾಳ ಧೈರ್ಯ ಮಾಡಾಕತ್ತಿಲ್ಲ ಅಂತಂತಿದ್ರೆ ಸೊ ಈ ಸಲ ಧೈರ್ಯ ಮಾಡ್ತಾರೆ ನೆಕ್ಸ್ಟ್ ಫಾರ್ಟಿ ಏಯ್ಟ್ ಅವರ್ಸ್ ಒಳಗೆ. Don't let your past hold your back. So ಅನ್ನಿಸ್ತವ್ರಿಗೆ next ನಮ್ದು ಹಳೇದು ಆಗಿ ಹೋಗಿದ್ದ ವಿಷಯಗಳನ್ನು ಈಗ ತಂದು ಈ ರಿಲೇಷನ್ಶಿಪ್ ಒಳಗೆಲ್ಲ ಮತ್ತು ಅವನ್ನ ಮೆಮೊರೀಸು ಆಗಿ ಹೋಗಿದ್ದ ಘಟನೆಗಳಂತಂದು ಮುಂದೆ ಆಗ ಹೋಗೋದನ್ನು ನಿಂದ್ರಿಸ್ಬಾರ್ದು. ಆಗ ಹೋಗಿದ್ದು ಆಗೋತು, ಮುಂದೆ ಏನಾಗೋದು ನೋಡ್ಬೇಕಲ್ಲ, ಅದು ಇದ್ರ ಅದ್ರ ಆನ್ಸರ್. ಅಂದ್ರೆ ಈ ಕಾರ್ಡಿನ ಮೀನಿಂಗ್ ಆಗಿದ್ದು ಬಿಟ್ಬಿಡ್ರಿ, ಮುಂದೆ ಏನಾಕತ್ ವಿಚಾರ ಮಾಡ್ರಿ ಅಷ್ಟೆ. Bring love into situation ಅಂತ ಇವೆಲ್ಲ ನಿಮ್ಮ ನಿಮ್ಮ ವ್ಯಕ್ತಿ ಬಗ್ಗೆ ಅನ್ನಿಸ್ತೈತಿ. ಯಾಕೆ ಅನ್ನಿಸ್ತೈತಿ ಹೇಳ್ತಾನಂದ್ರೆ, ಬ್ರಿಂಗ್ ಲವ್ ಅಂದ್ರೆ ಈ ಮತ್ತೆ ವಾಪಸ್ ಈ ರಿಲೇಷನ್ಶಿಪ್ ಒಳಗೆ ಪ್ರೀತಿ ತರಬೇಕು, ಒಂದು ಬಾಂಡಿಂಗ್ ತರಬೇಕು. ನೀವು ಯಾವ ರಿಲೇಷನ್ಶಿಪ್ ಇರಲಿ ಅದ್ರೊಳಗೆ ಒಂದು ಪ್ರೀತಿ ಅಂತ ಇರ್ತೈತಿ. ಫ್ರೆಂಡ್ಸ್ ನಡುವು ಪ್ರೀತಿ ಇರ್ತೈತಿ, ಅಕ್ಕ ತಂಗಿ ನಡುವು ಪ್ರೀತಿ ಇರ್ತೈತಿ, ಹೌದಾ, ತಾಯಿ ಮಕ್ಳ ನಡುವು ಪ್ರೀತಿ ಇರ್ತೈತಿ, ತಂದೆ ಮಕ್ಳ ನಡುವು, ಗಂಡ ಹೆಂಡತಿ ಎಲ್ಲಾರ್ದು ಪ್ರೀತಿಗೂ ಒಂದು ಬೇರೆ ಬೇರೆ ಆದಂಥ ವೈಬ್ರೇಷನ್ ಇರ್ತಾವೆ ಅಷ್ಟೆ. ಪ್ರೀತಿ is a ಪ್ರೀತಿ ಹಂಗೆ. ಓಕೆ, ಸೊ ಇಲ್ಲಿ ಬರ್ ಯಾಕಂದ್ರೆ ನೀವು ನಿಮ್ಮ ಪಾಡಿಗೆ ನೀವು ಹೊಂಟ್ಬಿಟ್ಟಿರಲ್ಲ ಜೀವನದಾಗ, ನಿಮ್ಮ ಮೆಚುರಿಟಿ ಲೆವೆಲ್ ನೀವು ಎಲ್ಲೋ ಎಲ್ಲೋ ಹೊಂಟ್ಬಿಟ್ಟಿರಿ. ಅಂದ್ರೆ ಇವ್ರು ಅವ್ರು ಅನ್ಕೊಂಡಿದ್ರೆ ನೀವು ಇಲ್ಲ ಅಂದ್ರೆ ಅವ್ರ ಜೀವನ ನಡೆಯ ನಿಮ್ಮ ಜೀವನನೇ ನಡೆಯಲ್ಲ ಅಂತ ಏನಾರು ಅನ್ಕೊಂಡಿದ್ರು ಅಂದ್ರೆ ಯಾರು ಇಲ್ಲಿ ನೀವು are so bold. ನೀವು ಅಯ್ಯೋ ಹಿಂಗಾದ್ರೆ ನಡೆಯಂಗಿಲ್ಲ ನನ್ನ ಜೀವನ, ಮುಂದೆ ಹೋಗ್ಲೇಬೇಕನ್ನಂಗೆ ಒನ್ ಮ್ಯಾನ್ ಆರ್ಮಿ ಆಗ್ಬಿಟ್ಟಿರಿ ನೀವೀಗ. ಹಾಂ, that is good actually. ಹಿಂಗಿದ್ದಾಗ ಬರ್ತಾರೆ ಅವಾಗ ಎಲ್ಲರೂ. ಸೊ ಹೊಸಾದ ಒಂದು ಪ್ರೀತಿ ತರಬೇಕು, ಫಸ್ಟ್ ಒಂದು ಮೂವ್ ಮಾಡಬೇಕು. ನೋಡ್ರಿ ಎಷ್ಟು ಚೆನ್ನಾಗೈತಿಲ್ಲಲ್ಲ ಇಲ್ಲಿ. ಸೊ Bring love into our situation ಅಥವಾ ಅವರ್ ರಿಲೇಷನ್ಶಿಪ್ ಅಂತ ಮಾಡಿರಿ. Let them make first move ಅಂತ ಮಾಡಿರಿ. Okay, end of tough tough cycles ಅಂತ ಮಾಡಿರಿ ಇಲ್ಲೇ. ಓಕೆ, ನಮ್ಮ ಜೀವನದಾಗ ಒಂದು ಕಷ್ಟಕರ ಆಗಂತ ಒಂದು ಒಂದು ಸೈಕಲ್ ನಡೀತಿರ್ತದಲ್ಲ, ಪದೇ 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 ಅದೇ ಪ್ಯಾಟರ್ನ್, ಹ್ಞೂ ಅದೆಲ್ಲ ನಮ್ಗೆ ಎಂಡ್ ಆಗಲಿ ಅಂತಲೂ ಮಾಡಿರಿ ಇಲ್ಲಿ. ಸೊ ಏಂಜಲ್ಸ್ ಕಡೆಯಿಂದ ಗೈಡೆನ್ಸ್ ಏನಂತ ನೋಡ್ಬಿಡ್ತೇನೆ ಒಂದ್ಸಲ. ಏಂಜಲ್ಸ್ ನನ್ನ ವ್ಯೂವರ್ಸಿಗೆ, ಎಸ್ಪೆಷಲಿ ನನ್ನ ವ್ಯೂವರ್ಸಿಗೆ ಗೈಡೆನ್ಸ್ ಕೊಡ್ರಿ. Next forty eight hours ಒಳಗೆ ಏನೇನೋ ಆಗ್ತದೆ ಅವ್ರ ಜೀವನದಾಗ, ಆಗಲಿ. Guidance for my viewers. Star mother, how can you mother yourself? ಅಂದ್ರೆ ನಿಮಗೆ ನೀವೇ ತಾಯಿ ಆಗಕ್ಕಾಗಲ್ಲ. ಸೊ ನಿಮಗಿಲ್ಲಿ ತಾಯಿ ಆಗಾರ ಒಬ್ರು ಕಾಯ್ತದಾರ ಮ್ಯಾಲೆ, ಅಂದ್ರೆ ಒಬ್ರು ಏಂಜಲ್ ಅದಾರ ನಿಮ್ಮ ಹಿಂದೆ, ಒಬ್ರು ದೇವ್ರು ಅದಾರ, ದೇವತೆ ಅದಾರ ನಿಮ್ಮ ಹಿಂದೆ. ಸೊ ಅಂದ್ರೆ ಆಲ್ರೆಡಿ you are guided, ನಿಮ್ಮನ್ನು ಪ್ರೊಟೆಕ್ಷನ್ ಅದಾರ. ತಾಯಿ ಅಂದ್ರೆ ಏನರ್ಥ ಹೇಳ್ರಿ ನೋಡೋಣ. ತಂದೆ ತಾಯಿ, ಎಸ್ಪೆಷಲಿ ತಾಯಿ ಅಂತ ಎಲ್ಲ ನಾವೀಗ ಜಗತ್ನಾಗ ಹೇಳ್ತೇವೆ. ಸೊ ತಾಯಿ ಅಂದ್ರೆ ಏನು, ಫಸ್ಟ್ ಮಕ್ಕಳನ್ನ ಪ್ರೊಟೆಕ್ಟ್ ಮಾಡ್ದಕ್ಕೆ. ಆಕೆ ಏನು ಕಷ್ಟಪಡಲಿ, ಏನೇ ಇರಲಿ ಆಕೆ ಸಿಚುವೇಶನ್, ಫಸ್ಟ್ ಮಕ್ಕಳನ್ನ ಕಾಪಾಡೋದು. ತಂದೆನೂ ಕಾಪಾಡ್ತಾರ, ಬಟ್ ಆದ್ರೂ ತಾಯಿದೊಂದು ಮೇಲ್ಗೈ ಅಷ್ಟ. ಹೌದಾ? ಒಪ್ಕೊಂತೀರಾ ನೋಡ್ರಿ. ಯಾರ್ಯಾರು ತಂದೆ ಅದಿರಿ, ಗಂಡು ಮಕ್ಳು ಅದಿರಿ, ಬೇಜಾರು ಮಾಡ್ಕೊಬ್ಯಾಡ್ರಿ. ಸೊ ನಿಮ್ಮಲ್ಲೂ ಒಂದು ಮದರ್ಹುಡ್ ಇರ್ತೈತಿ. ಓಕೆ, ತಂದೆ ತಾಯಿ ಇಬ್ರು ಹೇಳಿದ್ ನಾನು. ಅಂದ್ರೆ ಆ ರೀತಿಯಾದಂಥ ಎನರ್ಜಿ ಅಂತ ಅಷ್ಟೆ. ನಾ ತಾಯಿ ಆಗಿಲ್ರಿ, ನಾ ತಂದೆ ಆಗಿಲ್ರಿ, ನನ್ನ ಮದ್ವಿನ ಆಗಿಲ್ರಿ ಅಂತ ಹಾಕ್ಬೇಡ್ರಿ ಕಮೆಂಟ್ ಒಳಗೆ. ನಿಮ್ಮೊಳಗೆ ಆ ಮದರ್ಹುಡ್ಡಿನ ನಿಮ್ದೊಂದು ಎಮೋಷನ್ ಇತ್ತಂದ್ರೆ ನಿಮ್ಮನ್ನು ನೀವು ಹಂಗೆ ಮಾಡ್ಕೊ, ಇನ್ನು ನಿಮ್ಮ ನರ್ಚರ್ ನೀವು ಮಾಡ್ಕೊಳಕ್ಕಾಗಲ್ಲ. ತಾಯಿ ಹಂಗೆ ನಿಮ್ಮನ್ನು ನೀವು ಅಷ್ಟು ಪ್ರೀತಿ ಮಾಡ್ಕೊಳಕ್ಕಾಗಲ್ಲ. Take care of yourself ಅಂತ ಹೇಳ್ತೇವೆ. ಆಲ್ರೆಡಿ ನಿಮ್ಮನ್ನು ಹಂಗೆ ಕಾಪಾಡ್ಕೊ ಒಂದು ದೈವ ಐತಿ ಅಂತ ಅರ್ಥ ಇದೆ ಅಷ್ಟೆ. Inner temple devotion, true tune into the portal of your heart. ಹ್ಞೂ ಮೆಡಿಟೇಷನ್ ಮಾಡಿರಿ, ನಿಮ್ಮೊಳಗೆ ಏನು ಆಗ್ತೈತಿ ಅಂತ ಅದನ್ನು ನೋಡ್ರಿ. ನಿಮ್ಮನ್ನ ಒಂದು ನಿಮ್ಮ ಜೀವನ ಒಂದು ಗೈಡ್ ತೊಗೊಂಡು ಹೊಂಟೈತಿ, ಒಂದು ಯಾವುದೋ ಒಂದು ಪರಿಸ್ಥಿತಿಗೆ ಕರ್ಕೊಂಡು ಹೊಂಟೈತಿ, ಅದನ್ನು ನೀವು ನೋಡಕ್ಕೆ ತಯಾರಿಲ್ಲ, ಅದನ್ನು ನೋಡ್ರಿ ಅಂತ ನಿಮ್ಗೆ ಇಲ್ಲೇ ಹೇಳ್ತಿರೋದು. ನಮ್ಮ ನಾಯಿ ಭಾಳ ಕೂಗ್ತಾ ಐತಿ, ಡಿಸ್ಟರ್ಬ್ ಆದ್ರೆ ಗೊತ್ತಿಲ್ಲ. ನಾ ರೀಡಿಂಗ್ ಅರ್ಧಂಬರ್ಧ ಬಿಟ್ಟು ಹೋಗೋಕ್ಕಾಗಲ್ಲ. Boundaries, where do you need the establish better boundaries? ನಿಮ್ಮ ಜೀವನದಾಗ ಬೌಂಡ್ರೀಸ್ ಹಾಕೊಳೋದನ್ನು ಕಲೀರಿ ಅಂತ ನಿಮ್ಗಿಲ್ಲಿ ಹೇಳ್ತಿದ್ದಾರೆ. One boundaries, where do you need to establish better boundaries? Boundaries ಅಂದ್ರೆ ನಮ್ಮದೇ ಆದಂಥ ಒಂದು ಪರಿಧಿ ಹಾಕೋಬೇಕು ನಮ್ಮ ಜೀವನದಾಗ ಯಾವಾಗಲೂ. ಪರಿಧಿ ನಿಜವಾಗ್ಲೂ ಒಂದು ರೌಂಡ್ ಹಾಕೋಬೇಡ, ನಾವು ತೊಗೊಂಡು ಹಿಂಗೆ ಒಂದು ರೌಂಡ್ ಸರ್ಕಲ್ ಹಾಕೊಳೋದಲ್ಲ. ಹ್ಞೂ ನೀವು ಯಾರಿಗೆ ಎಷ್ಟು ಬೆಲೆ ಕೊಡ್ತೀರಿ, ನಿಮ್ಗೆ ಅವ್ರು ಎಷ್ಟು ನಿಮ್ಮ ಜೀವನದಾಗ ಇಂಟರ್ಫಿಯರ್ ಆಗ್ಬೋದು, ನಿಮ್ಮ ಪರ್ಸ್ನಲ್ ಲೈಫಿಗೆ ಅವ್ರು ಎಷ್ಟು ಇಂಟರ್ಫಿಯರ್ ಆಗ್ಬೋದು, ಅದಕ್ಕೊಂದು ನೀವು ಪರಿಧಿ ಹಾಕ್ಕೋಬೇಕು. ಇಷ್ಟ ಮುಗೀತು, ನಾವು ಇದಕ್ಕಿಂತ ಹೆಚ್ಚಿಗೆ ಈ ವ್ಯಕ್ತಿ ಜೊತೆಗೆ ನಾವು ಒಂದು ಬಾಂಡಿಂಗ್ ಇಟ್ಕೊಳಂಗಿಲ್ಲ. It is a healthy boundary. ಹಾಂ, ಹಂಗಂದು ಎಲ್ಲರೂ ಬಂದು ಬಂದು ನಿಮ್ಮನ್ನು ನೀವು ನಾವು ಭಾಳ ಒಳ್ಳೇದಿದ್ದೀವಿ ರೀ, ನಮ್ಮ ಮನಸ್ಸು ಭಾಳ ಒಳ್ಳೇದೈತ್ರಿ, ನಾವೆಲ್ಲರಿಗೂ ಒಳ್ಳೇದು ಮಾಡ್ತೀವಿ ರೀ, ಒಳ್ಳೇದು ಮಾಡಿರಿ. ಯಾರು ಬಂದಾರ ಅವ್ರು ಎದುರಿಗಿರೋರು ಎಷ್ಟು ಇರ್ತಾರೋ ಅಷ್ಟು ಒಳ್ಳೇದು ಮಾಡಿರಿ. ಅತಿಯಾದ ಕೊಟ್ರೆ ನಿಮ್ಮನ್ನು ಕಾಲಾಗ ಒದ್ದು ಒಗಿತಾರೆ ಅವ್ರು. ಹರ್ಟ್ ಯಾರು ಹಾಕಿರಿ ಆಮೇಲೆ. ಹಿಂಗೆ ಹೆಲ್ದಿ ಬೌಂಡ್ರೀಸನ್ನು ನೀವು ಸೆಟ್ ಮಾಡ್ಕೊಳ್ರಿ ಅಂತ ನಿಮ್ಮ ಜೀವನದಾಗ ಹೇಳ್ತಾ ಇದಾರೆ. ಇದನ್ನ ಕಾರ್ಡ್ಸ್ ನೋಡ್ತಾ ಇದ್ರೆ ಆಲ್ರೆಡಿ ನಿಮ್ಮ ವ್ಯಕ್ತಿ ನಿಮ್ಮ ನಡುವ ಸ್ವಲ್ಪ ನೀವು ಟೇಕ್ ಕೇರ್ ಫಾರ್ ಗ್ರಾಂಟೆಡ್ ಆಗಿಬಿಟ್ಟಿದ್ರೆ ಅನಿಸುತ್ತೆ. ಹಂಗಾಗಿ ಇಲ್ಲಿ ಬೌಂಡ್ರೀಸ್ ಬಂದೈತಿ. ನಿಮ್ಮೊಳಗೆ ನೀವು ನೋಡ್ಕೊಳ್ರಿ, ನಿಮ್ಮ ಇನ್ನರ್ ಸ್ಟ್ರೆಂತ್ ಏನು ನೋಡ್ಕೊಳ್ರಿ, ನಿಮ್ದು ಏನೋ ಜೀವನ ಮಾಡಿದ್ರು ಯಾಕೆ ನೀವು ಗಟ್ಟಿದ್ದೀರಿ, ನೀವು ಇಲ್ಲೇ ನಿಮ್ಗೆ ನೋಡ್ಕೊಳಕಿಲ್ಲೇ ಗೈಡೆನ್ಸ್ ಐತಿ ಆಲ್ರೆಡಿ ನಿಮ್ಗೆ. ಅಂದ್ರೆ ಏಂಜಲ್ ಗೈಡೆನ್ಸ್, ಯೂನಿವರ್ಸ್ ನಿಮ್ಮನ್ನು ಕಾಪಾಡ್ತಾ ಐತಿ ಯಾವುದೋ ಒಂದು ರೀತಿ ಒಳಗೆ. ಓಕೆ, ಸೊ ಇಲ್ಲೇ ನೀವು ಏನೇನು ಕ್ಲೇಮ್ ಮಾಡ್ಬೇಕಂತ ಆಗಲೇ ಹೇಳೇನೆ. ಹ್ಞೂ, ಮರ್ತಿದ್ರೆ ಅಂದ್ರೆ ವಾಪಸ್ ರಿವೈಂಡ್ ಮಾಡಿ ನೋಡಿರಿ. Okay, so thank you for being with me. ಉಪಯೋಗ ಆತ ಅನ್ಕೊತಾನೆ. Thank you for being with me. Awaken Tarot with Nikitha. ಇದು ನಿಮ್ಮದೇ ಆದಂಥ ಸ್ಪೇಸು. ನಿಮ್ಗೆ ನೋಡ್ರಿ ದಿನಾನು ನಿಮ್ದು ಪರ್ಸ್ನಲ್ಲಿಗಾಗಿ ನಿಮ್ಮದೊಂದು ಗೈಡೆನ್ಸ್ ಸಿಗ್ತೈತಿ, ಪರ್ಸ್ನಲ್ ಗ್ರೋತಿಗೆ, ನಿಮ್ಮ ರಿಲೇಷನ್ಶಿಪ್ ಗೈಡೆನ್ಸ್, ಯೂನಿವರ್ಸ್ ಕಡೆಯಿಂದ ಗೈಡೆನ್ಸ್, ಏಂಜಲ್ಸ್ ಕಡೆಯಿಂದ ಗೈಡೆನ್ಸ್, ಹೌದಾ? ನಿಮ್ಮ ಲವ್ ಲೈಫಿಗೆ ಗೈಡೆನ್ಸ್. ನಿಮ್ಮ ಲವ್ ಲೈಫ್ ಅಂದ್ರೆ ಎಲ್ಲರೂ ಬಂದ್ರಿ ಅಲ್ಲೇ ಪ್ರೀತಿ ಮಾಡೋರು, ಮದುವೆ ಆಗ್ಲಾರ್ದಾರ ಹುಡುಗ ಹುಡುಗಿ ಅಡ್ಡಾಡ್ತಿರ್ತಾರಲ್ಲ ಕಾಲೇಜ್ನಾಗ, ಹಂಗೆ ಅವರಿಗೆಲ್ಲ ಎಲ್ಲರೂ ಪ್ರೀತಿ ಮಾಡ್ತೀರಿ, ಎಲ್ಲರಿಗೂ ಬಂತು, ಗಂಡ ಹೆಂಡ್ತಿಗೂ ಬಂತು, ಅಕ್ಕ ತಂಗಿಗೂ ಬಂತು. ಸೊ ಇಲ್ಲೇ ಯಾವುದೋ ಜೆಂಡರ್ ಸ್ಪೆಸಿಫಿಕ್ ಇಲ್ಲ, ಗಂಡು ಹೆಣ್ಣು ಅಥವಾ ಯಾರು ಥರ್ಡ್ ಜೆಂಡರ್ ಯಾರಿಲ್ಲ, ಎಲ್ಲರಿಗೂ ಒಂದು ಎನರ್ಜೀಸ್, ಎನರ್ಜಿ ಮೇಲೆ ಇದು ನಡೆಯೋದು. ಓಕೆ, ಪರ್ಸ್ನಲ್ ರೀಡಿಂಗ್ ಇತ್ತಂದ್ರೆ ವಾಟ್ಸಪ್ಪಿಗೆ ಮೆಸೇಜ್ ಮಾಡಿರಿ. ಯಾವ ಮೊದಲೇ ಹೇಳ್ದಂಗೆ ಯಾರಾದರೂ ಒಂದು ಬಿಸ್ನೆಸ್ ಇಂಟರ್ನ್ಯಾಷ್ನಲಿ ನಾನು ಒಂದು ಗುರುತಿಸ್ಕೋಬೇಕ್ರಿ ನನ್ನ ಜೀವನದಾಗ, ನಾವು ಇಂಟರ್ನ್ಯಾಷ್ನಲ್ ಆಗಿ ಅಂತಂದ್ರೆ ದಯವಿಟ್ಟು ನನ್ನ ಜೊತೆಗೆ ಕೈ ಜೋಡಿಸ್ರಿ, ನಾನು ನಿಮ್ಮನ್ನ ಕರ್ಕೊಂಡು ಹೋಗ್ತೇನೆ. Okay, thank you. So ನಾಳೆ ಮತ್ತೆ ಹೊಸ ರೀಡಿಂಗ್ ಜೊತೆಗೆ ನಿಮ್ಮನ್ನು ಭೇಟಿ ಆಗ್ತಾನೆ. ಅಲ್ಲಿವರೆಗೂ take care of yourself, inner temple. Okay, take care of your inner temple and be happy always. Thank you.